ಹಲೋ, ನಮಸ್ತೆ. ಇವತ್ತು ನಾನು ನಿಮಗೆ ಆರೋಗ್ಯಕರವಾದಂತಹ ರಾಗಿ ಹಾಲನ್ನು ಹೇಗೆ ಮಾಡುವಂಥದ್ದು ಅನ್ನುವಂಥದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದಕ್ಕೆ ಬೇಕಾಗಿರುವಂಥದ್ದು 1 ಕಪ್ ರಾಗಿ, 1 ಕಪ್ ತೆಂಗಿನ ತುರಿ ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ. ಈ ಮೂರನ್ನು ಉಪಯೋಗಿಸಿಕೊಂಡು ಆರೋಗ್ಯಕರವಾದಂತಹ ಹಾಲನ್ನು ನಾವು ತಯಾರುಪಡಿಸ್ಬೋದು. ಅದು ಹೇಗೆ ಅನ್ನುವಂಥದ್ದನ್ನು ನಾವು ನೋಡಿಕೊಂಡು ಬರುವ ಬನ್ನಿ.
ಇಲ್ಲಿ ನಾನು 1 ಕಪ್ ಆಗುವಷ್ಟು ರಾಗಿಯನ್ನು ತೆಗೆದುಕೊಂಡಿದ್ದೇನೆ. ಇನ್ನೊಂದು ಕಪ್ ತೆಂಗಿನ ತುರಿಯನ್ನು ತೆಗೆದುಕೊಂಡಿದ್ದೇನೆ. ರಾಗಿಯನ್ನು ನಾನು ಸುಮಾರು 6 ಗಂಟೆಗಳ ಕಾಲ ನೆನೆ ಹಾಕಿ ಚೆಂದ ವಾಶ್ ಮಾಡಿಟ್ಕೊಂಡಿದ್ದೆ. ಈ ಎರಡನ್ನು ಕೂಡ ತೆಂಗಿನ ತುರಿ ಮತ್ತು ರಾಗಿಯನ್ನು ಎರಡನ್ನು ಕೂಡ ಮಿಕ್ಸಿಗೆ ಹಾಕಿ ರುಬ್ಬಿಕೊಳ್ತೇನೆ. ನಾನು ಎಷ್ಟು ರಾಗಿ ಬೇಕು ಅಷ್ಟು ಮಾತ್ರ ನಾನು ಬಳಸ್ತೇನೆ. 1 ಗ್ಲಾಸ್ ರಾಗಿ ಹಾಲು ಆಗುವಷ್ಟು ಮಾತ್ರ ನಾನು ತಗೊಳ್ತೇನೆ ರಾಗಿಯನ್ನು. ಇವಾಗ ಇದಕ್ಕೆ 1 ಗ್ಲಾಸ್ ನೀರು ಹಾಕಿ ರುಬ್ಬಿಕೊಳ್ತೇನೆ. ರುಬ್ಬಿ ಆಯಿತು. ರುಬ್ಬಿ ಆದಂತಹ ಹಾಲನ್ನು ನಾನು ಸೋಸಿಕೊಳ್ತಾ ಇದ್ದೇನೆ. ಇದನ್ನು ನೀವು ಚೆಂದ ಸೋಸಬೇಕು, ನಂತರ ಕುಡಿಬೇಕು. ಹಾಲು ರೆಡಿಯಾಗಿದೆ. ಇದನ್ನು ನಾನು ಇನ್ನೊಂದು ಲೋಟಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಇದಕ್ಕೆ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲವನ್ನು ಉಪಯೋಗಿಸ್ತಾ ಇದ್ದೇನೆ. ಇದು ರುಚಿಗೆ, ನೀವು ಬೆಲ್ಲ ಯೂಸ್ ಮಾಡಬೇಕಂತಲೇನೂ ಇಲ್ಲ. ನಂತರ ರಾಗಿ ಹಾಲನ್ನು ಹಾಕ್ತಾ ಇದ್ದೇನೆ. ನೋಡಿ, ರಾಗಿ ಹಾಲು ರೆಡಿಯಾಗಿದೆ. ಇದನ್ನು ವಾರದಲ್ಲಿ ಒಂದು ಸರ್ತಿ ಮಾಡಿ ಕುಡಿಯಿರಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗಂತೂ ಕೊಟ್ಟರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ನೀವು ಸಂಜೆ ಕೂಡ ಮಾಡಬಹುದು ಅಥವಾ ಬೆಳಗ್ಗೆ ಕೂಡ ಮಾಡಬಹುದು.